ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹನ್ನೆರಡನೇ ತಾರೀಕು ಅತಿ ಶಕ್ತಿಯುತವಾದ ಮಾಸ ಹುಣ್ಣಿಮೆ ಇದನ್ನೇ ಭರತ ಹುಣ್ಣಿಮೆ ಅಂತಲೂ ಕರೆಯುತ್ತಾರೆ ಈ ಹುಣ್ಣಿಮೆ ದಿನ ಆಲದ ಮರದ ಮುಂದೆ ಮೂರು ದೀಪಗಳನ್ನು ಹಚ್ಚಿ ಪೂಜೆ ಮಾಡಿ ನೈವೇದ್ಯ ಸಮರ್ಪಿಸಿದ್ರೆ ನೀವು ಕೂಡ ದಿನೇ ದಿನೇ ಅಭಿವೃದ್ಧಿಯಾಗ್ತೀರಿ ನಿಮ್ಮ ಕಷ್ಟಗಳೆಲ್ಲವೂ ಹೊರಟು ಹೋಗುತ್ತದೆ ನೀವು ಕಳೆದುಕೊಂಡಂತಹ ವಸ್ತು ಚಿನ್ನ ಅಥವಾ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಹಾಗೆ ನಿಮ್ಮಿಂದ ದೂರಾದಂತಹ ವ್ಯಕ್ತಿಗಳು ಕೂಡ ನಿಮ್ಮ ಹತ್ತಿರವಾಗುತ್ತಾರೆ ಅತಿ ಬೇಗನೆ ನೀವು ಶ್ರೀಮಂತರಾಗುತ್ತೀರಿ ಹೇಗೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಇರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ ಈ ವರ್ಷ ಮಾಘ ಪೂರ್ಣಿಮೆ ಫೆಬ್ರವರಿ ಹನ್ನೆರಡಕ್ಕೆ ಬಂದಿದೆ ವಿಷ್ಣು ಲಕ್ಷ್ಮಿ ಮತ್ತು ಚಂದ್ರನಿಗೆ ಪೂಜೆ ಸಲ್ಲಿಸುವುದು ಉಪವಾಸ ಸತ್ಯನಾರಾಯಣ ವ್ರತ ಮುಂತಾದವು ಈ ದಿನದ ಪ್ರಮುಖ ಆಚರಣೆಗಳು ಗಂಗಾ ಸ್ನಾನ ಮತ್ತು ಅಶ್ವತ್ಥ ಮರಕ್ಕೆ ಪೂಜೆ ಮಾಡುವುದರಿಂದ ಶುಭ ಫಲಗಳು ದೊರೆಯುತ್ತವೆ ಜೊತೆಗೆ ಲಕ್ಷ್ಮಿ ಪೂಜೆಯಿಂದ ಆರ್ಥಿಕ ಸಮೃದ್ಧಿ ಲಭಿಸುತ್ತದೆ ಎಂದು ನಂಬಲಾಗಿದೆ ಸ್ನೇಹಿತರೆ ಪರಿಹಾರವನ್ನು ಒಂದು ಚಿಕ್ಕ ಕತೆ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಪೂರ್ವದಲ್ಲಿ ಶ್ರೀಪುರ ಎಂಬ ಗ್ರಾಮದಲ್ಲಿ ಮಧುಸೂದನ ಎಂಬ ಒಬ್ಬ ಬ್ರಾಹ್ಮಣ ವಾಸವಿದ್ದ ಅವನು ಕಡು ಬಡವನಾಗಿದ್ದರಿಂದ ಭಿಕ್ಷೆ ಬೇಡಿ ಜೀವನ ಮಾಡುತ್ತಿದ್ದ ಅವನಿಗೊಬ್ಬ ಮಗ ಜನಿಸಿದ ತಾಯಿಗೆ ಎದೆಹಾಲು ಸರಿಯಾಗಿ ಬರುತ್ತಿರಲಿಲ್ಲ ಹಾಗೆ ಹೊರಗಡೆಯಿಂದ ಮಗುವಿಗೆ ಹಾಲು ತರಲು ಇವನ ಹತ್ತಿರ ಹಣವಿಲ್ಲ ಹಾಗಾಗಿ ಈ ಮಗು ದಿನೇ ದಿನೇ ಅಸ್ಥಿ ಪಂಜರದಂತೆ ತಯಾರಾಗುತ್ತಿತ್ತು ಹೀಗೆ ಇದ್ರೆ ಕೆಲವು ದಿನಗಳಿಗೆ ಮಗು ಸತ್ತು ಹೋಗುತ್ತದೆ ಎಂದು ಹೆದರಿದ ತಾಯಿ ಗಂಡನೊಂದಿಗೆ ರೀ ಮಗುವಿಗೆ ಹಾಲು ಕೊಡಲು ಹೇಗಾದರೂ ಒಂದು ಹಸುವನ್ನು ಮನೆಗೆ ತನ್ನಿ ಎಂದು ಕೇಳಿದಳು ಅದಕ್ಕೆ ಗಂಡ ನಿನಗೆ ತಲೆ ಕೆಟ್ಟಿದೆಯಾ ನಾವು ದರಿದ್ರ ಅನುಭವಿಸುತ್ತಿದ್ದೇವೆ ಅಂಥದ್ದರಲ್ಲಿ ಹಾಲು ಕೊಡುವ ಹಸು ನಮಗೆ ಎಲ್ಲಿಂದ ಸಿಗುತ್ತದೆ ಕೊಂಡುಕೊಳ್ಳೋಕೆ ಚಿನ್ನ ಅಥವಾ ಹಣ ನಮ್ಮ ಹತ್ತಿರ ಇಲ್ಲ ನಾನು ಈ ಪ್ರಪಂಚದಲ್ಲಿ ಯಾವ ರೀತಿ ದೊಡ್ಡ ವ್ಯಕ್ತಿಯಾಗಲು ಸಾಧ್ಯ ಯಾರ ಹತ್ತಿರ ಹಣ ಆಸ್ತಿ ಐಶ್ವರ್ಯ ಇರುತ್ತದೋ ಈ ಲೋಕ ಕೇವಲ ಅವರಿಗೆ ಮಾತ್ರವೇ ಮರ್ಯಾದೆ ಕೊಡುತ್ತದೆ ಅಂಥವರನ್ನ ನೋಡಿ ಈ ಲೋಕ ಹೆದರುತ್ತದೆ ನಮ್ಮಂತೆ ಬಡವರ ಕಷ್ಟ ಕೇಳುವವರು ಯಾರು ಅಂದ ಬ್ರಾಹ್ಮಣ ಇನ್ನು ಹೆಂಡತಿ ತುಂಬ ದುಃಖದಿಂದ ಓ ಬ್ರಹ್ಮದೇವ ನೀನು ನಮ್ಮನ್ನ ಯಾಕಿಂತ ಬಡ ಕುಟುಂಬದಲ್ಲಿ ಹುಟ್ಟುವಂತೆ ಮಾಡಿದೆ ಏನನ್ನ ಕೊಟ್ಟು ಈ ಮಗುವನ್ನ ನಾನೀಗ ಕಾಪಾಡಲಿ ಈ ಶಿಶು ಹತ್ಯಾ ದೋಷ ನನಗೆ ಅಂಟಿಕೊಳ್ಳುತ್ತದೆ ಎಂದು ದುಃಖಿಸುತ್ತಾ ಕುಳಿತುಕೊಂಡಳು ಅದನ್ನು ನೋಡಿ ಸಹಿಸಲಾಗದೆ ಆ ಬ್ರಾಹ್ಮಣ ಮನೆಯಲ್ಲಿದ್ದ ಚಿಕ್ಕ ಪುಟ್ಟ ಪಾತ್ರೆಗಳು ಕಮಂಡಲ ರುದ್ರಾಕ್ಷಿ ಮಾಲೆ ಎಲ್ಲವನ್ನ ತೆಗೆದುಕೊಂಡು ಹೋಗಿ ಮಾರಿ ಅದರಿಂದ ಬಂದಂತಹ ಐದು ನಾಣ್ಯಗಳನ್ನು ಹೆಂಡತಿ ಕೈಗೆ ಕೊಟ್ಟ ಹೆಂಡತಿ ಆ ದುಡ್ಡನ್ನು ನೋಡಿ ತುಂಬ ಸಂತೋಷದಿಂದ ಮತ್ತೆ ಅದನ್ನು ಗಂಡನ ಕೈಗೆ ಕೊಟ್ಟಳು ಈ ದುಡ್ಡಿನಿಂದ ಹಾಲು ಕೊಡುವಂತಹ ಒಂದು ಹಸುವನ್ನು ಮನೆಗೆ ತನ್ನಿ ಎಂದು ಹೇಳಿದಳು ಸರಿ ಎಂದು ಹೇಳಿ ಆ ಬ್ರಾಹ್ಮಣ ಐದು ರೂಪಾಯಿಗಳನ್ನು ತೆಗೆದುಕೊಂಡು ಹಸು ಹುಡುಕುತ್ತಾ ಎಲ್ಲ ಗ್ರಾಮಗಳು ಅಲೆದಾಡಿದ ಈ ರೀತಿ ತಿರುಗಿ ತಿರುಗಿ ಒಂದು ಗ್ರಾಮದಲ್ಲಿ ಒಬ್ಬ ಶ್ರೀಮಂತನ ಮನೆಗೆ ಬಂದ ಆ ಶ್ರೀಮಂತ ಕುಬೇರನಿಗೆ ಸರಿಸಮಾನವಾಗಿದ್ದ ಅವನ ಹತ್ತಿರ ಇದ್ದಂತಹ ಹಸುಗಳೆಲ್ಲವೂ ಚೆನ್ನಾಗಿ ತಿಂದು ದಷ್ಟಪುಷ್ಟವಾಗಿದ್ದವು ಅವನ ಹತ್ತಿರ ಗೋದಾ ಎಂಬ ಒಂದು ಹಸು ಇತ್ತು ಅದು ದುಷ್ಟ ಸ್ವಭಾವ ಹೊಂದಿತ್ತು ಮೇವಿಗೆ ಹೊರಗಡೆ ಬಿಟ್ಟರೆ ಅಕ್ಕಪಕ್ಕದವರ ಹೊಲದೊಳಗೆ ನುಗ್ಗಿ ಅವರ ಬೆಳೆ ತಿಂದು ಬಿಡುತ್ತಿತ್ತು ಇದರಿಂದ ಪ್ರತಿದಿನ ಒಬ್ಬರು ಇಬ್ಬರು ಶ್ರೀಮಂತನ ಮನೆಗೆ ಬಂದು ಇವನನ್ನ ಬಾಯಿಗೆ ಬಂದಂತೆ ಬೈದು ಬೆಳೆಗೆ ಆದಂತಹ ನಷ್ಟ ತೆಗೆದುಕೊಂಡು ಹೋಗುತ್ತಿದ್ದರು ಈ ಶ್ರೀಮಂತನಿಗೆ ಈ ಹಸು ಮೇಲೆ ತುಂಬಾ ಕೋಪ ಇತ್ತು ಇವನು ಮನಸ್ಸಿನಲ್ಲಿ ಇದರ ಬೆಲೆ ಐವತ್ತು ನಾಣ್ಯಗಳಾದರೂ ಕೂಡ ಇದು ಮಾಡುತ್ತಿರುವ ನಷ್ಟದಿಂದ ಕೊಡುತ್ತಿರುವ ಕಾಟದಿಂದ ನನಗೆ ಐದು ರೂಪಾಯಿ ಬಂದರೂ ಕೂಡ ಇದನ್ನು ಮಾರಿಬಿಡುತ್ತೇನೆ ಎಂದು ಪ್ರತಿದಿನ ಅಂದುಕೊಳ್ಳುತ್ತಿದ್ದ ಅದೇ ಸಮಯಕ್ಕೆ ಈ ಬ್ರಾಹ್ಮಣ ಶ್ರೀಮಂತನ ಮನೆಗೆ ಬಂದ ಅಯ್ಯ ನನ್ನ ಹತ್ತಿರ ಐದು ನಾಣ್ಯಗಳು ಮಾತ್ರ ಇದೆ ನನ್ನ ಮಗು ಹಾಲಿಲ್ಲದೆ ಸಾವು ಬದುಕಿನ ಮಧ್ಯದಲ್ಲಿದ್ದಾನೆ ನೀವು ನಿಮ್ಮ ಹತ್ತಿರ ಇರುವ ಹಸುಗಳಲ್ಲಿ ಯಾವುದಾದರೂ ಒಂದು ಹಸುವನ್ನ ನನಗೆ ಕೊಟ್ಟರೆ ತುಂಬಾ ಉಪಯೋಗವಾಗುತ್ತದೆ ಎಂದು ಬೇಡಿಕೊಂಡ ಅವನ ಮೇಲೆ ಕರುಣೆ ಬಂದಂತಹ ಶ್ರೀಮಂತ ಗೋದಾ ಹಸು ಹಾಗೂ ಅದರ ಕರುವನ್ನ ಕೊಟ್ಟು ಕಳಿಸಿದ ಬ್ರಾಹ್ಮಣ ಹಸು ಹಾಗೂ ಕರುವನ್ನ ಮನೆಗೆ ಕರೆತಂದ ಅದನ್ನು ನೋಡಿದ ಅವನ ಹೆಂಡತಿಯ ಮುಖ ಚಂದ್ರನನ್ನ ನೋಡಿದ ನೈದಿಲೆಯಂತೆ ಅರಳಿತು ಆ ಕೂಡಲೇ ಹಾಲನ್ನ ಹಿಂಡಿ ಮಗುವಿಗೆ ಕುಡಿಸಿದಳು ಈ ರೀತಿ ಕೆಲ ದಿನಗಳು ಕಳೆಯಿತು ಒಂದು ದಿನ ಇದ್ದಕ್ಕಿದ್ದಂತೆ ಹಸು ಕರು ಮಾಯವಾಯಿತು ಸಂಜೆಯಾದರೂ ಮನೆಗೆ ಬರಲಿಲ್ಲ ಬ್ರಾಹ್ಮಣ ಹಸುವನ್ನ ಹುಡುಕಾಡುತ್ತಾ ಹೋದ ಸುತ್ತಮುತ್ತ ಇರುವ ಹೊಲಗಳು ಬೀದಿಗಳು ಎಲ್ಲಾ ಕಡೆ ಹುಡುಕಾಡಿದ ಎಲ್ಲೂ ಕೂಡ ಹಸು ಕಾಣಿಸಲಿಲ್ಲ ಹಾಗಾಗಿ ಮನೆಗೆ ಬಂದು ನಿದ್ದೆ ಮಾಡಿ ಮುಂಜಾನೆ ಎದ್ದು ಮತ್ತೆ ಹುಡುಕಲು ಹೋದ ಹೀಗೆ ಹುಡುಕುತ್ತಾ ಹೋದ ಆ ಒಂದು ಹೊಲದಲ್ಲಿ ದೊಡ್ಡ ಆಲದ ಮರವೊಂದು ಕಾಣಿಸಿತು ಆ ಮರದ ಮೇಲೆ ಮೂರು ವ್ಯಕ್ತಿಗಳು ಕುಳಿತಿದ್ದರು ಆ ವ್ಯಕ್ತಿಗಳು ತ್ರಿಮೂರ್ತಿಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರರು ಆದರೆ ಅವರು ಸಾಮಾನ್ಯ ವ್ಯಕ್ತಿಗಳ ರೂಪದಲ್ಲಿದ್ದರು ಅಂತ ಪವಿತ್ರವಾದ ಮರ ಕೆಳಗೆ ಈ ಬ್ರಾಹ್ಮಣ ಕುಳಿತುಕೊಂಡು ವಿಶ್ರಾಂತಿ ಪಡೆದುಕೊಂಡ ಕೆಲ ಹೊತ್ತಿನ ನಂತರ ಅಲ್ಲಿಂದ ಎದ್ದು ಹೊರಟಿರುವಾಗ ತ್ರಿಮೂರ್ತಿಗಳು ಅವನೊಂದಿಗೆ ಈ ರೀತಿ ಹೇಳಿದರು ಓ ಬ್ರಾಹ್ಮಣ ನಿನ್ನ ಮುಖದಲ್ಲಿರುವ ದುಃಖಕ್ಕೆ ಕಾರಣವೇನು ನೀನು ಎಲ್ಲಿಗೆ ಹೊರಟಿರುವೆ ಆಗ ಈ ಬ್ರಾಹ್ಮಣ ನಾನೊಬ್ಬ ಕಡು ಬಡವ ಭಿಕ್ಷಾಟನೆ ಮಾಡಿ ಬದುಕುವವನು ನನ್ನ ಹತ್ತಿರ ಒಂದು ಹಸು ಇತ್ತು ಆ ಹಸು ನಿನ್ನೆಯಿಂದ ಕಾಣಿಸುತ್ತಿಲ್ಲ ಇವತ್ತು ಶ್ರೀಪುರದಲ್ಲಿ ಸಂತೆ ಇದೆ ನಾನು ಆ ಸಂತೆಯಲ್ಲಿ ನನ್ನ ಹಸುವನ್ನು ಹುಡುಕಲು ಹೋಗುತ್ತಿದ್ದೇನೆ ಯಾರಾದರೂ ನನ್ನ ಹಸುವನ್ನು ಕದ್ದಿದ್ರೆ ಆ ಸಂತೆಯಲ್ಲೇ ಮಾರುತ್ತಾರೆ ಹಾಗಾಗಿ ಅಲ್ಲಿ ಒಂದು ಸಾರಿ ನೋಡೋಣ ಎಂದು ಹೋಗುತ್ತಿದ್ದೇನೆ ಅಂದ ಬ್ರಾಹ್ಮಣ ಆಗ ತ್ರಿಮೂರ್ತಿಗಳು ಓ ಬ್ರಾಹ್ಮಣೋತ್ತಮ ನೀನು ಹೇಗೋ ಸಂತೆಗೆ ಹೋಗುತ್ತಿರುವೆ ಅಲ್ಲಿಂದ ನಮಗೆ ಏನಾದರೂ ತಂದುಕೊಡು ಎಂದು ಕೇಳಿದರು ಏನು ಬೇಕು ಅಂದ ಬ್ರಾಹ್ಮಣ ಆಗ ತ್ರಿಮೂರ್ತಿಗಳು ನಮಗೆ ಹೆಚ್ಚಿಗೆ ಏನು ಬೇಡ ಎರಡು ಎಲೆ ಎರಡು ಅಡಿಕೆ ಸ್ವಲ್ಪ ಎಣ್ಣೆ ತಂದರೆ ಸಾಕು ಅಂದರು ಅದಕ್ಕೆ ಈ ಬ್ರಾಹ್ಮಣ ಎಲೆ ಅಡಿಕೆ ಎಣ್ಣೆ ತರಲು ನನ್ನ ಹತ್ತಿರ ದುಡ್ಡಿಲ್ಲಿದೆ ಭಿಕ್ಷೆ ಸಿಕ್ಕರೆ ಮಾತ್ರ ದಿನ ಕಳೆಯುತ್ತದೆ ನನಗೆ ಎಂದು ಹೇಳಿದ ಆಗ ತ್ರಿಮೂರ್ತಿಗಳು ಓ ಬ್ರಾಹ್ಮಣೋತ್ತಮ ಅಲ್ಲಿ ಕಾಣಿಸುತ್ತಿರುವ ಗೋರಂಟಿ ಗಿಡದ ಕೆಳಗೆ ಮೂರು ನಾಣ್ಯಗಳಿವೆ ಅದರಿಂದ ಎಲೆ ಅಡಿಕೆ ಎಣ್ಣೆ ತೆಗೆದುಕೊಂಡು ಬಾ ಅಂದರು ಬ್ರಾಹ್ಮಣ ಅದೇ ರೀತಿ ಗೋರಂಟಿ ಗಿಡದ ಹತ್ತಿರ ಹೋಗಿ ನೋಡಿದ ಅವನಿಗೆ ಮೂರು ನಾಣ್ಯಗಳು ಸಿಕ್ಕಿತು ಬ್ರಾಹ್ಮಣ ಅದನ್ನು ತೆಗೆದುಕೊಂಡು ಎಣ್ಣೆ ತರಲು ಏನಾದರೂ ಬಟ್ಟಲು ಸಿಗುತ್ತದೆ ಎಂದು ಹುಡುಕಾಡಿದ ಆಗ ಆ ಮೂರು ವ್ಯಕ್ತಿಗಳು ಎಣ್ಣೆಯನ್ನು ನಿನ್ನ ಮೇಲ್ವಸ್ತ್ರದಲ್ಲಿ ತೆಗೆದುಕೊಂಡು ಬಾ ಎಂದು ಹೇಳಿದರು ಈ ಬ್ರಾಹ್ಮಣ ಎಣ್ಣೆ ಯಾವ ರೀತಿ ಮೇಲ್ವಸ್ತ್ರದಲ್ಲಿ ತರಲು ಸಾಧ್ಯ ಎಂದು ಕೇಳಿದ ಆಗ ತ್ರಿಮೂರ್ತಿಗಳು ನೀನು ತ್ರಿಮೂರ್ತಿಗಳನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಮೇಲ್ವಸ್ತ್ರದಲ್ಲಿ ಎಣ್ಣೆ ತೆಗೆದುಕೊಂಡು ಬಾ ಎಂದು ಹೇಳಿದರು ಸರಿ ಎಂದು ಹೇಳಿ ಬ್ರಾಹ್ಮಣ ಸಂತೆಗೆ ಹೋದ ಅಲ್ಲಿ ಎಲೆ ಅಡಿಕೆ ತೆಗೆದುಕೊಂಡು ಎಣ್ಣೆ ಕೊಂಡುಕೊಳ್ಳಲು ಗಾಣಿಗರ ಹತ್ತಿರ ಹೋದ ಆದರೆ ಇವನು ಮೇಲ್ವಸ್ತ್ರದಲ್ಲಿ ಎಣ್ಣೆ ಹಾಕಿ ಎಂದಾಗ ಇವನೊಬ್ಬ ಹುಚ್ಚ ಅಂದುಕೊಂಡ ಗಾಣಿಗರು ಇವನನ್ನು ಅಲ್ಲಿಂದ ಓಡಿಸಿದರು ಯಾರೂ ಕೂಡ ಎಣ್ಣೆ ಕೊಡಲಿಲ್ಲ ಕೊನೆಗೆ ಒಬ್ಬ ವಯಸ್ಸಾದ ಗಾಣಿಗ ದೂರದಲ್ಲಿ ಕುಳಿತಿದ್ದ ಅವನ ಹತ್ತಿರ ಹೋಗಿ ಈ ಮೇಲ್ವಸ್ತ್ರದಲ್ಲಿ ಒಂದು ನಾಣ್ಯಕ್ಕೆ ಎಣ್ಣೆ ಹಾಕು ಎಂದು ಕೇಳಿದ ಇವನೊಬ್ಬ ಹುಚ್ಚ ಇರಬೇಕು ಇವನನ್ನು ಹೇಗಾದರೂ ಮೋಸಗೊಳಿಸಿ ಆ ಒಂದು ನಾಣ್ಯ ಕಿತ್ತುಕೊಳ್ಬೇಕು ಅಂದ್ಕೊಂಡ ಆ ವೃದ್ಧ ಗಾಣಿಕ ಎಣ್ಣೆಯನ್ನ ಮೇಲ್ವಸ್ತ್ರದಲ್ಲಿ ಹಾಕಿ ಒಂದು ನಾಣ್ಯ ತೆಗೆದುಕೊಂಡು ಕಳಿಸಿದ ಆದರೆ ಆಶ್ಚರ್ಯಕರವಾಗಿ ಆ ಮುದುಕನ ಮಡಿಕೆಯಲ್ಲಿದ್ದಂತಹ ಪೂರ್ತಿ ಎಣ್ಣೆ ಖಾಲಿಯಾಗಿತ್ತು ಇದರಿಂದ ಮುದುಕ ಮತ್ತೆ ಬ್ರಾಹ್ಮಣನ ಹತ್ತಿರ ಓಡಿ ಬಂದು ನಾನು ನಿಮಗೆ ಒಂದು ನಾಣ್ಯಕ್ಕಿಂತ ಕಡಿಮೆ ಎಣ್ಣೆ ಕೊಟ್ಟು ನಿಮ್ಮನ್ನು ಮೋಸ ಮಾಡೋಣ ಅಂದ್ಕೊಂಡೆ ಆದರೆ ಈಗ ನನ್ನ ಮಡಿಕೆಯಲ್ಲಿರುವ ಎಣ್ಣೆ ಎಲ್ಲ ಖಾಲಿಯಾಗಿದೆ ದಯವಿಟ್ಟು ನೀವು ಮತ್ತೊಮ್ಮೆ ನನ್ನ ಅಂಗಡಿಗೆ ಬರಬೇಕು ಈ ಸಲ ಲೆಕ್ಕಾಚಾರದ ಪ್ರಕಾರ ಸರಿಯಾದ ಆಳತೆಯಲ್ಲಿ ಎಣ್ಣೆ ಕೊಡುತ್ತೇನೆ ಎಂದು ಕೇಳಿದ ಬ್ರಾಹ್ಮಣ ಅದೇ ರೀತಿ ಮತ್ತೆ ಅವನ ಅಂಗಡಿಗೆ ಹೋದ ಈ ಸಲ ಆ ವೃದ್ಧ ಗಾಣಿಗಾಳತೆಯ ಪ್ರಕಾರ ಎಣ್ಣೆಯನ್ನ ಕೊಟ್ಟ ಮರುಕ್ಷಣ ಅವನ ಮಡಿಕೆಯಲ್ಲಿ ಮೊದಲಿನಂತೆ ಎಣ್ಣೆ ತುಂಬಿಕೊಂಡಿತ್ತು ಈ ಬ್ರಾಹ್ಮಣ ಅಲ್ಲಿಂದ ಆಲದ ಮರದ ಹತ್ತಿರ ಬಂದ ನಮ್ಮ ಆಲದ ಮರದಲ್ಲಿ ಕುಳಿತಿರುವ ಮೂವರಿಗೆ ಈ ಪದಾರ್ಥಗಳನ್ನ ಕೊಡಲು ಹೋದ ಆ ವ್ಯಕ್ತಿಗಳು ಅದನ್ನು ತೆಗೆದುಕೊಳ್ಳದೆ ಓ ಬ್ರಾಹ್ಮಣೋತ್ತಮ ನಿನ್ನನ್ನ ನೋಡುತ್ತಿದ್ರೆ ನಮಗೆ ಪಾಪ ಅನಿಸುತ್ತಿದೆ ಹಾಗಾಗಿ ನಿನ್ನ ಕಷ್ಟಗಳೆಲ್ಲ ಹೋಗುವಂತಹ ದಾರಿ ತಿಳಿಸುತ್ತೇವೆ ನೀನು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಆಚರಿಸಿ ಹಿಟ್ಟು ಅಥವಾ ಮಣ್ಣಿನಿಂದ ಮೂರು ದೀಪ್ ದೀಪಗಳನ್ನು ಭಕ್ತಿಯಿಂದ ತಯಾರಿಸಿ ಈಗ ತಂದಿರುವಂತಹ ಎಣ್ಣೆಯನ್ನ ಆ ದೀಪದೊಳಗೆ ಹಾಕಿ ನಿನ್ನ ಮೇಲ್ವಸ್ತ್ರವನ್ನು ಬತ್ತಿಯಂತೆ ಮಾಡಿಕೊಂಡು ಒಂದೊಂದು ದೀಪದಲ್ಲಿ ಮೂರು ಮೂರು ಬತ್ತಿಗಳನ್ನಿಟ್ಟು ಮೂರು ದೀಪಗಳನ್ನು ಆಲದ ಮರದ ಮುಂದೆ ಹಚ್ಚಬೇಕು ಈ ದೀಪವನ್ನ ನೆಲದ ಮೇಲೆ ಇಡದೆ ಆಲದ ಮರದ ಎಲೆಗಳನ್ನು ಕಿತ್ತು ಅದರ ಮೇಲೆ ಇಡಬೇಕು ಈಗ ತಂದಿರುವಂತಹ ಎಲೆ ಅಡಿಕೆ ಮರಕ್ಕೆ ಅರ್ಪಿಸಬೇಕು ಯಾವುದಾದರೂ ಒಂದು ಹಣ್ಣನ್ನು ಎಲೆಯ ಮೇಲಿಟ್ಟು ನೈವೇದ್ಯ ಮಾಡಬೇಕು ಈ ಆಲದ ಮರ ಮೇಲೆ ತ್ರಿಮೂರ್ತಿಗಳು ವಾಸವಿರುತ್ತಾರೆ ಈ ಕೆಲಸವನ್ನು ನೀನು ಹುಣ್ಣಿಮೆಯ ದಿನ ಮಾಡಬೇಕು ಆಗ ಕಳೆದು ಹೋದಂತಹ ನಿನ್ನ ಹಸು ಕರು ಮತ್ತೆ ನಿನ್ನನ್ನು ಹುಡುಕಿಕೊಂಡು ಬರುತ್ತದೆ ನೀನು ದಿನೇ ದಿನೇ ಅಭಿವೃದ್ಧಿಯಾಗುತ್ತೀಯಾ ನೀನಿರುವಂತಹ ಕಡೆ ಅಷ್ಟೈಶ್ವರ್ಯ ಇರುತ್ತದೆ ಎಂದು ಹೇಳಿದರು ಬ್ರಾಹ್ಮಣ ಅದೇ ರೀತಿ ಹುಣ್ಣಿಮೆ ದಿನ ಮಾಡಿದ ಅದೇ ದಿನ ರಾತ್ರಿ ಆ ಹಸುಕರು ಅವನ ಮನೆಗೆ ಬಂದು ಸೇರಿದವು ಹಸು ಇನ್ನೂ ಹೆಚ್ಚಾಗಿ ಹಾಲು ಕೊಡಲು ಶುರು ಮಾಡಿತ್ತು ಆ ಹಾಲು ತುಂಬಾ ರುಚಿಯಾಗಿತ್ತು ಹಾಗಾಗಿ ಅಕ್ಕಪಕ್ಕದ ಮನೆಯವರು ಇವನ ಹತ್ತಿರ ಹಾಲು ಕೊಂಡುಕೊಳ್ಳಲು ಶುರು ಮಾಡಿದರು ಈ ರೀತಿ ಬಂದ ಹಣದಿಂದ ಅವನು ನಿಧಾನವಾಗಿ ಹೆಚ್ಚೆಚ್ಚು ಹಸುಗಳನ್ನು ಕೊಂಡುಕೊಂಡ ಆ ಗ್ರಾಮದಲ್ಲೆಲ್ಲ ಇವನೇ ಹಾಲು ಮಾರುವಂತಾದ ವರ್ಷಕ್ಕೊಂದು ಮನೆ ಅಥವಾ ಜಮೀನು ಕೊಂಡುಕೊಳ್ಳುತ್ತಿದ್ದ ಪ್ರತಿ ವರ್ಷ ತಪ್ಪದೇ ಆಲದ ಮರಕ್ಕೆ ಹುಣ್ಣಿಮೆಂದು ಪೂಜೆ ಮಾತ್ರ ನಿಲ್ಲಿಸದೆ ಮಾಡುತ್ತಿದ್ದ ಕೆಲವೇ ವರ್ಷಗಳಲ್ಲಿ ಸುತ್ತಮುತ್ತಲಿನ ಹತ್ತು ಗ್ರಾಮಗಳಿಗೆ ಇವನೇ ಶ್ರೀಮಂತನಾದ ಹಾಗಾಗಿ ಸ್ನೇಹಿತರೆ ನೀವು ಕೂಡ ಹುಣ್ಣಿಮೆಯ ದಿನ ಬ್ರಹ್ಮ ಮುಹೂರ್ತದಲ್ಲಿದ್ದು ತಲೆ ಸ್ನಾನ ಮಾಡಿ ಆಲದ ಮರದ ಮುಂದೆ ಮೂರು ದೀಪಗಳನ್ನು ಹಚ್ಚಿ ಪೂಜೆ ಮಾಡಿ ನೈವೇದ್ಯ ಸಮರ್ಪಿಸಿದರೆ ನೀವು ಕೂಡ ದಿನೇ ದಿನೇ ಅಭಿವೃದ್ಧಿಯಾಗುತ್ತೀರಿ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಎಲ್ಲರೂ ಭಕ್ತಿಯಿಂದ ಓಂ ನಮ ಶಿವಾಯ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು